ಹಾಂ,
ಇವಾಗ
ಗಣಪತಿ ಬಪ್ಪ
ಮೋರಿಯಾ ಮೂರ್ತಿ ಮೋರಿಯಾ.
ಮಂಗಳ ಮೂರ್ತಿ ಮೋರ್ಯ.
ಎಲ್ಲಿಗೆ ಹೋಗ್ತಾನಪ್ಪ ಹೇಳು.
ಹೋಗ್ತಾನಪ್ಪ ಹೋಗ್ತಾನೆ,
ಎಲ್ಲಿಗೆ ಹೋಗ್ತಾನೆ?
ನೀರು ಕುಡಿಯಕ್ಕೆ ಹೋಗ್ತಾನೆ.
ಕಕ್ಕ ಬರ್ತಾನೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶನ ಹಬ್ಬ ಆಚರಿಸ್ತಾ ಇದ್ದೀವಿ. ಬನ್ನಿ, ಎಲ್ಲ ಅಲಂಕಾರ ಮಾಡ್ತಾಯಿದ್ದೀವಿ. ಗಣೇಶ ಮೂರ್ತಿ ತಂದಿದ್ದೀವಿ ಆಲ್ರೆಡಿ. ಬನ್ನಿ, ಇವಾಗ ಅಲಂಕಾರ ಮಾಡ್ತಾಯಿದ್ದೀವಿ. ಯಾಕಂದರೆ ಗಣಪತಿ ಬೆಳಿಗ್ಗೆ ಕುಂಡ್ರಿಸ್ಬೇಕು, ಆದ್ದರಿಂದ ಇವಾಗಲೇ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ಹುಡುಗರು. ನೋಡಿ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಬನ್ನಿ, ಯಾವ ರೀತಿ ಮಾಡ್ತಾರೆ ನೋಡೋಣ. ಈ ವರ್ಷ ಸಂಭ್ರಮದಿಂದ ಗಣೇಶನ ಹಬ್ಬ ಆಚರಿಸ್ತಾ ಇದ್ದೀವಿ. ಆದ್ದರಿಂದ ನೀವು ಬನ್ನಿ, ನೀವು ಬಂದು ಗಣೇಶನ ಪೂಜೆ ಮಾಡಿ ಗಣೇಶನ ಕೃಪೆಗೆ ಪಾತ್ರರಾಗಿ ಬನ್ನಿ. ಎಲ್ಲರೂ ಸೇರ್ಕೊಂಡು ಸಂಭ್ರಮದಿಂದ ಗಣೇಶನ ಹಬ್ಬ ಆಚರಿಸೋಣ ಬನ್ನಿ.
ಅಂತ
ಅದೇ ಹೇಳ ಹೇಳ್ತಾನೆ, ದೇವ್ರ ಮುಂದೆ ಹೇಳ್ತಾನೆ.
ಹ್ಮ್ ಬರುತ್ತಾ ಅವನಿಗೆ?
ಏನಪ್ಪ ಕೈ ಮುಕ್ಕೊಂಡು ಹೇಳ್ತಾನೆ. ಹ್ಮ್, ಎಲ್ಲರಿಗೂ ಬರ್ತಾವ.
ಹ್ಮ್ ಹೇಳು, ಇವಾಗ ವಿಡಿಯೋ ಮಾಡ್ತೈತೆ, ಹೇಳು.
ಎಲ್ಲ
ಹೆಂಗ್ ಹೇಳ್ತೀನಿ ನೋಡ. ಅಕ್ಕ ಇರಂತ ಒಂದ್ ಹಾಡು ಹೇಳಲ್ಲ. ಹ್ಮ್
ಆ ಚಿಕ್ಕರಲ್ಲಿ ಎಳೆದು ಹೋಗ್ಬೇಡ.
ಗಣೇಶನನ್ನು ಸೀರಿಯಲ್ ಸೆಟ್ನಿಂದ ತುಂಬ ಅಲಂಕಾರ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗಣೇಶ. ನೋಡಿ, ಈಗ ಒಬ್ಬೊಬ್ಬರಾಗಿ ಎಲ್ಲರೂ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಬಂದಿದ್ದಾರೆ ಪೂಜೆ ಮಾಡೋದಕ್ಕೆ. ಬನ್ನಿ, ಗಣೇಶ ಹಬ್ಬನ ಸಂಭ್ರಮದಿಂದ ಆಚರಿಸೋಣ.
ಹ್ಮ್ ಆಯ್ತು.
ಅವನು ಬಿಡು, ಅವನ್ನ ಮೋಟನ್ನ
ಕೈ ಮುಗ್ದು.
ಅವನು ಚೆನ್ನಾಗಿ ಮಾಡು. ಆಡ್ಬೇಡ.
ನೋಡಿ ಇವಾಗ ಹೆಂಗ್ ಮಾಡ್ತಾನೆ.
ಇಲ್ಲ ಇಲ್ಲ, ಇವನು ಅವನಿಗೇನು ಇಲ್ಲ ತಿವ್ದಿ.
ಕೈ ಮುಗ್ದು ಅಡ್ಬಿಡು.
ಕೈ ಮುಗಿ ಅಡ್ಬಿಡು.
ಹಾಂ, ಕೈ ಮುಗಿಯು.
ಹಂಗೆ.
ಇಬ್ರು ಇವಾಗ ಹಾಡ್ ಹೇಳ್ತಾರೆ ತಡಿ.
ನೀ ಇಬ್ರು ಕೈ ಮುಗೀರಿ, ಕೈ ಮುಗೀರಿ, ಅಡ್ಬಿಡ್ರಿ.
ಹಾಂ
ಫೋಟೋ ತೆಗಿತಿದ್ ಮಾಮ ವಿಡಿಯೋ ಮಾಡ್ತೈತಿ, ಅಡ್ಬಿಡ್ರಿ.
ಹಾಂ, ಇಬ್ಬರು ಬೀಳ್ರಿ ಇಬ್ಬರು.
ಅಲ್ಲಿ ಹುಷಾರು ಸುಡುತ್ತಲ್ಲಿ.
ಹ್ಞೂ
ಕೈ ಅಡ್ಬೇಡ್ರಿ, ಅಡ್ಬಿಡು ಚಿನ್ನ. ಹಂಗೆ.
ಹಾಂ, ಹಂಗೆ ವೆರಿ ಗುಡ್. ಹಾಂ,
ಹ್ಮ್ ಹಂಗೆ ನಿಂತ್ಕೊಳ್ಳಿ.
ಶ್ಲೋಕ ಹೇಳು. ನೋಡಿ ಫ್ರೆಂಡ್ಸ್, ಈ ಚಿಕ್ಕ ಮಕ್ಕಳು ಗಣೇಶನ ಶ್ಲೋಕ ಹೇಳ್ತಾರೆ, ಕೇಳೋಣ ಬನ್ನಿ.
ದೇವರಿಗೆ ಇದಾಗ್ಬೇಕು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ ಶುಕ್ಲಾಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಸನ್ನಾಯಿ ಸನ್ನೈ ತೊಪ್ಪ ಓಂ ಶಾಂತಿ ಶಾಂತಿ. ಬೆನಕ ಬೆನಕ ವೇದದಂತ ಪಚ್ಚೆಕಲ್ಲು ಪಾಣಿ ಮೆಟ್ಲು ಮುತ್ತಿನೊಂದೆ ವನ್ನತಂತೆ ಒಪ್ಪುವ ವಿಘ್ನೇಶ್ವರ ನಿನಗೆ ಇಪ್ಪತ್ತೊಂದು ನಮಸ್ಕಾರಗಳು.
ನಮಸ್ಕಾರ ಮಾಡು.
ಕೈ ವೆರಿ ಗುಡ್. ಹ್ಞೂ ಸಾಕು.
ಶ್ಲೋಕ.
ಆರುಷ ನಮಸ್ತೆ ಶಾರದೆ ಬರಲ್ಲ.
ನಿಮಗೆ ಇಬ್ಬರದ್ದು ಯಾವ್ದು ಬರುತ್ತಾ ಅದನ್ನೇ ಹೇಳ್ರಿ, ಇಬ್ರಿಗೆ ಒಂದೇ.
ಹೋಗಲಿ ನೀನೇ.
ಏ ಹೇಳಲ್ಲ ಈಗ ಅವ್ನ್ದು ಆಯ್ತು, ಈಗ ನೀನ್ ಹೇಳು.
ನಾನು ಅದನ್ನೇ ಸೇಮ್ ಟು ಸೇಮ್.
ಹ್ಮ್, ಸೇಮ್ ಟು ಸೇಮ್ ಆಗ್ಲಿ ಹೋಗು.
ಓ, ಸೇಮ್ ಸೇಮ್ ನೀನ್ ಸ್ಕೂಲಾಗ ಐತಲ್ಲ.
ಹ್ಮ್ ಹ್ಮ್ ಬಾ ಬಾ ಇಲ್ಲಿ.
ಹಾಂ, ಇಲ್ಲಿ ಬರ್ರಿ.
ಹಾ, ಬೆಳಗ್ಗೆ ಮನೇಲಿ ಹೇಳ್ತೀಯಲ್ಲ ಅದನ್ನೆಲ್ಲ ಹೇಳು.
ಹ್ಮ್, ಹೇಳು.
ಹಂಗ್ ಮಾಡ್ಬಾರ್ದು ದೇವ್ರ ಮುಂದೆ ಆಸ್ಪತ್ರೆ.
ವಕ್ರತುಂಡಾಯ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಸಂಧ್ಯಾಯ ಸರ್ವಜ್ಞೋಪ ಶಾಂತಿ ಶಾಂತಿ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಪನ್ನ ಪಾರಿಜಾತಾಯ ಸ್ತೋತ್ರ ವೇತ್ರೈಕಪಾಣಯೇ ಜ್ಞಾನಮುದ್ರಾಯ ಕೃಷ್ಣಾಯ ಗೀತಾಮೃತದುಹೇ ನಮಃ.
ನೋಡಿ ಫ್ರೆಂಡ್ಸ್, ಈ ಚಿಕ್ಕ ಮಕ್ಕಳು ತುಂಬ ಅದ್ಭುತವಾಗಿ ಶ್ಲೋಕ ಹೇಳಿದರು, ತುಂಬ
ಎಲ್ಲ ಒಂದೇ.
ನಮಸ್ತೆ ದೇವಿ ಕಾಶ್ಮೀರಪುರವಾಸಿನಿ ಮನೋರಂ ನಿತ್ಯಂ ಪ್ರಾರ್ಥನೆ ನಿತ್ಯಂ
ಚೆನ್ನಾಗಿ ಹೇಳಿದರು. ನೋಡಿ, ಇನ್ನೊಬ್ಬ ಹೇಳ್ತಾ ಇದ್ದಾನೆ.
ಉಚ್ಚತೆ ನಮೆ ಪ್ರಮುಖ ವಸನ ದೇವಿ ವರ್ಣಸ್ನಾನ ಮಂಗಲೆ ವಿಷ್ಣುಪತಿ ನಮಸ್ತುತ್ಯಂ ಪಾದಸಸ್ಯಂ ಸಮಸ್ಯಮೆ.
ಹೆಸ್ರು ಹೇಳ್ಬಿಡ್ತೀವಿ.
ಅಷ್ಟೇ ಅಷ್ಟೇ.
ಹ್ಞೂ.
ಹ್ಞೂ, ಒಂದು ವರ್ಷ ಆವಾಗ ಬಂದಿದ್ವಿ.
ಹೌದಾ? ಹಾ, ಆ ಮನೆಗೆ ಬಂದಿದ್ರಲ್ಲ,
ನಾನೇನು ಹೇಳಿಲ್ಲ.
ಆ, ಮತ್ತೆ ಹೇಳಿಲ್ವಾ? ಇವತ್ತು ನಾನು ದೊಡ್ಡನಾಗಿದ್ಯಾ, ಅದಕ್ಕೆ ಹೇಳಿದ್ಯಾ?
ಹೇಳಿದ್ದೆಪ್ಪ, ಅವತ್ತು ಹೇಳಿದ್ದೆ.
ಇಲ್ಲ.
ಹ್ಮ್.
ಅಣ್ಣ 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 ಸಣ್ಣ ಇದ್ದ ಅವಾಗ.
ಅವನು ಹೇಳಿದ್ದು. ಹ್ಮ್.
ಇಲ್ಲಿಗೆ ಎರಡು ವರ್ಷ ಬಂದಿದ್ವಿ.
ಫಿಫ್ಟಿ.
ಹೋದ ವರ್ಷ ಮೈಸೂರಿಗೆ ಹೋಗಿದ್ವಿ.
ಫಿಫ್ಟಿ ಏನ್ ಏನ್ ಫಿಫ್ಟಿ?
ಯಾಕಮ್ಮ?
ಇದ್ರ ಮ್ಯಾಲೆಲ್ಲ ಬೀಳುತ್ತೆ.
ಅಲ್ಲಿಗೆ ಮುಂದಕ್ಕೆ ಇಡು, ಗಣಪತಿ ಮುಂದಕ್ಕೆ, ಅಲ್ಲಿಗೆ ಅಲ್ಲಿಗಿಡ, ಅಲ್ಲಿ ಅಲ್ಲಿಗಿಡ.
ಏ ಏ ಬಟ್ಟೆ ಕೆಳಗೆ ಕುಡಿಸ್ಬೇಡಿ.
ಇಲ್ಲಾಂದ್ರೆ ಕ ಅದು ಬೇಳೆ ತೆಗ್ದಿಡ, ಇಲ್ಲಿಡಪ್ಪ.
ಬಾರ ಇಲ್ಲಿ.
ಜೈ.
ಇಡಪ್ಪಿ.
ನಾನು ಈ ಫ್ರಾಕ್ ಇಕ್ಕಿ
ಇಲ್ಲೇ ಕೆಳಗೆ.
ಇಲ್ಲಮ್ಮ, ನಾನು ನಮ್ಗೆ
ಕಿಶನ್ ಕಳ್ಸಿದ.
ಹ್ಞೂ ಕಿಶನ್.
ಕಿಶು. ಹ್ಮ್ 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 ಹ್ಮ್
ಅದು ಸಾಂಗ್ ಬರ್ತೈತೆ. ಅದು ಬೇರೆ ಸಾಂಗ್.
ಹ್ಮ್ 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 ಹ್ಮ್. ಅಕ್ಷತೆ.
ಅಕ್ಷತಕ.
ಐತೆ ನಿಮ್ಮ ಮಾಮ ಅಣ್ಣ ಈಗ ಬಂತ. ಹ್ಮ್, ಡ್ಯೂಟಿ ಇತ್ತು, ಈಗ ಬಂತು, ಪೂಜೆ ಮಾಡಕ್ ಅಂತ. ಹ್ಮ್, ಅವ್ರು ಇರಲ್ಲ. ಹ್ಮ್ ಹ್ಮ್ ಹ್ಮ್. ಏನಂಬ ತಟ್ಟಮ್ಮ. ಹ್ಮ್ ಹ್ಮ್. ಇಲ್ಲಿ ಮಾಡಿದ್ದೀನತ್ತೆ, ಕೊಡತ್ತಿ. ಹ್ಮ್, ಏನಿಲ್ಲಮ್ಮ, ಬೆಳಗಿಂದ ಮಾಡೋಣ ಅನ್ಕೊಂಡೆ, ಪುರ್ಸೊತ್ತಿಲ್ಲ ಇವತ್ತು.
ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಗಣಪತಿ ಪೂಜೆ ಮಾಡಿದ್ದಾಯಿತು. ಇವಾಗ ಊಟದ ಸಮಯ. ಬನ್ನಿ ಎಲ್ಲರೂ ಊಟ ಮಾಡೋಣ. ಊಟ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ ಊಟ. ಬನ್ನಿ ನೀವು ನಮ್ಮ ಜೊತೆ ಊಟ ಮಾಡಿ.
ಯಾಕೆ ಹೋಗ್ತಾಳೆ?
ಯಾಕೆ?
ಆಮೇಲೆ
ಎಲ್ಲ ಆಯ್ ಮಾಡ್ರಿ ಒಂದು.
ಅಕ್ಕ ಯೂಟ್ಯೂಬಿಗೆ ಹಾಕಿದ.
ಇನ್ನೂ ಇಲ್ಲ, ಅವ್ರಿನ್ನೂ ಸೆಟ್ ಮಾಡ್ಬೇಕಲ್ಲ ಅವೆಲ್ಲ.
ಅಕ್ಕ ಇದನ್ನೆಲ್ಲ ಹೆಂಗ್ ಹಾಕ್ತಾರ ಅವರು?
ನೋಡ ಅವ್ರು ಹೆಂಗ್ ಅಡ್ಮಿಟ್ ಮಾಡ್ತಾರೆ.
ಮಮ್ಮಿ ಆವತ್ತ ಬಿಚ್ಚಿದ್ದೆ.
ಅವತ್ತೇ ಎಲ್ಲರಿಗೂ ಅತ್ತೇನಲ್ಲ.
ಹ್ಞೂ
ಅವನು ಏನಂತ ಗೊತ್ತಾ?
ಅವನು
ಪ್ಯಾಂಟ್ ಬಿಚ್ಚು ಅಂತ ಬಿಚ್ಚಿದ.
ನೋಡಿ ಫ್ರೆಂಡ್ಸ್, ಮಕ್ಕಳು ಮಾತ್ರ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಶ್ಲೋಕ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ. ತುಂಬ ಕ್ಯೂಟಾಗಿದ್ದಾರೆ ನೋಡಿ ಈ ಎರಡು ಹುಡುಗರು. ಇವಾಗ ಗಣೇಶನ ನೀರಿಗೆ ಬಿಡೋ ಸಮಯ, ಅದಕ್ಕೆ ಎಲ್ಲರೂ ಮಂಗಳಾರತಿ ಮಾಡ್ತಾ ಇದ್ದಾರೆ ನೋಡಿ.
ಮೂರು ಜನ ಕರೆಕ್ಟಾಗಿ.
ಇವಾಗೆಲ್ಲ ಗಣೇಶ್ಗೆ ಮಂಗಳಾರತಿ ಮಾಡಿ ಇವಾಗ ಪೂಜೆ ಮಾಡಿ ನೀರಿಗೆ ಬಿಡ್ತಾರೆ.
ಗಣಪತಿ ಗಣಪತಿ ದೇವರೇ ಕಾಪಾಡಪ್ಪ.
ಬನ್ನಿ ಮಂಗಳಾರತಿ ಕೇಳೋಣ. ಒಂದು ಮಂಗಳಾರತಿ ಹೇಳಕ್ ಬರಲ್ಲ.
ರೇಖಾ ಹೇಳ್ಬೇಕು ಒಂದು ಹಾಡ ಬರಲ್ಲ.
ಗಜಮುಖನೇ ಗಣಪತಿ
ನಿಮಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ, ಯತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ
ಚಿಕ್ಕ
ದಯ ಮಾಡಿ ಅರಸು ಎಂದು.
ಪರದೈವ ನೀನೆ ಸುವ ಪರಮ.
ಹಾಂ, ಸಾಕು ಬಿಡ್ರಿ.
ಅದ್ ನೋಡ್ಕೊಂಡ್ರೆ
ಜೋರಾಗಿ ಹೇಳ. ಹ್ಞೂ.
ಗಣಪತಿ ಬಪ್ಪ ಮೋರ್ಯ, ಮಂಗಳ ಮೂರ್ತಿ ಮೋರ್ಯ.
ಮೋರಿಯ ಮೋರಿಯ.
ಎಲ್ಲಿಗೆ ಹೋಗ್ತಾನಪ್ಪ ಹೇಳ.
ಹೋಗ್ತಾನಪ್ಪ, ಹೋಗ್ತಾನೆ.
ಎಲ್ಲಿಗೆ ಹೋಗ್ತಾನೆ?
ನೀರು ಕುಡಿಯಕ್ಕೆ ಹೋಗ್ತಾನೆ.
ಕಕ್ಕ ಕುಡ್ಕೊ ಬರ್ತಾನೆ.
ನೋಡಿ, ಇವಾಗೆಲ್ಲ ಗಣಪತಿದೆಲ್ಲ ಮುಗೀತು. ಇವಾಗ ನೀರಿಗೆ ಬಿಡೋ ಸಮಯ. ಅದಕ್ಕೆ ನಾವು ಟೆರೆಸ್ ಮೇಲೆ ಬಂದಿದ್ದೀವಿ ನೀರಿಗೆ ಬಿಡೋದಕ್ಕೆ. ಬನ್ನಿ, ನೀರಿಗೆ ಬಿಡೋಣ ಗಣೇಶನ. ಮಕ್ಕಳೆಲ್ಲ ತುಂಬ ಗಲಾಟೆ ಮಾಡ್ತಿದ್ದಾರೆ ನೋಡಿ.
ಐತಿ.
ಅಲ್ಲಿ ಹಿಡಿಯೋಣ, ಅಲ್ಲಿ ನೋಡಿ.
ಬರ್ರಿ.
ಫಸ್ಟ್ ಗೌರಿ ಬಿಡ್ ಬರ್ರಿ, ಪೂಜೆ ಮಾಡ್ರಿ
ತಡಿ, ನಾನು ಪೂಜೆ ಮಾಡ್ತೀನಿ ಸ್ವಲ್ಪ. ಗಣಪತಿಗೆ ಮಾಡ್ಬೇಕು ಪೂಜೆ.
ಹ್ಞೂ,
ಎಲ್ಲಾರು ಮಾಡಿ.
ತಗೋ, ಒಂದು ಸಾಕು ತಗೋ.
ಇವಾಗ ಗೌರಿ ಗಣೇಶನ ಎಲ್ಲರೂ ಪೂಜೆ ಮಾಡಿ ಇವಾಗ ನೀರಿಗೆ ಬಿಡ್ತಾ ಇದ್ದಾರೆ ನೋಡಿ.
ಮೊದ್ಲಾಗಿದೆ.
ಆವತ್ತ.
ಅಲ್ಲ, ಮತ್ತೆ ಏನೋ ವ್ಯವಸ್ಥೆ ಮಾಡ್ಬೇಕು ನಾವು.
ಹ್ಮ್ ನೋಡ,
ಇತ್ಲಾಗಿಡಿ.
ಓನಾರನ ಇರ್ಲಿ ಬಿಡ. ನಾನು
ಮೂರ್ ಸತಿ ಮುಣುಗ್ಸಿ ಎತ್ತಿತ್ತಲ್ಲಿ.
ಹ್ಞೂ ಹ್ಞೂ ಬಿಡು, ಸಾಮ್ಯಾರನ್ ಬಿಡು.
ಸೈಡಾಗ ಸ್ವಲ್ಪ.
ಹೋಯ್ತಾ?
ಫಸ್ಟ್ ಹಿಂಗ್ ಮಾಡು, ಹಿಂಗೆ ಅದು ಇನ್ನೂ ಮಾಡ್ತಾರೆ. ಒಂದ್ ಒಂದೇ ಹಾಕ್ಬಿಡು ಮೂರ್ ಸಾರಿ.
ಮೂರು ಸಾರಿ ಅನ್ನು.
ಇವಾಗ ಸ್ವಲ್ಪ
ನೋಡಿ ಫ್ರೆಂಡ್ಸ್, ನಾವು ಗಣಪತಿ ಬಿಡೋದಕ್ಕೆ ಮನೆ ಟೆರೆಸ್ ಮೇಲೆ ಬಂದಿದ್ದೀವಿ. ಒಂದು ಬಕೆಟ್ ನೀರಲ್ಲಿ ಬಿಡ್ತಾಯಿದ್ದೀವಿ. ಯಾಕಂದರೆ ಕೆರೆಯಲ್ಲಿ ಬಿಟ್ಟರೆ ತುಂಬ ಪರಿಸರ ಹಾನಿಯಾಗುತ್ತೆ. ಆದ್ದರಿಂದ ಯಾರು ದಯವಿಟ್ಟು ಕೆರೆಯಲ್ಲಿ ಗಣೇಶನ ವಿಸರ್ಜನೆ ಮಾಡಬೇಡಿ. ಯಾಕಂದರೆ ಅಲ್ಲಿರೋ ಮೀನುಗಳು, ಪಕ್ಷಿಗಳು ಎಲ್ಲ ಕೆಮಿಕಲ್ ನೀರು ಕುಡಿದು ಎಲ್ಲ ಸತ್ತೋಗ್ತವೆ. ಆದ್ದರಿಂದ ನಿಮ್ಮ ನಿಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಬಕೆಟ್ ಇದ್ದರೆ ಬಕೆಟಲ್ಲಿ ಗಣೇಶನ ಬಿಡಿ. ಗಣೇಶ ಕರಗಿದ ಮೇಲೆ ಆ ನೀರನ್ನು ಗಿಡಗಳಿಗೆ ಹಾಕಿ ಪರಿಸರ ಕಾಪಾಡಿ ಅಂತ ನಿಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ಬನ್ನಿ, ನೀರಲ್ಲಿ ಬಿಡೋಣ ಗಣೇಶನನ್ನು. ಜಾಗಲ್ಲದ್ದು ಎಲ್ಲಿ ಹಾಕ್ತೀರ?
ನೆನಿಲಿ ಅಂತ ಕಿರಣ ಹಾಕ್
ಹ್ಞೂ,
ನೆನೆಸ್ಬೇಕು ಫುಲ್ಲು.
ಕಿರಣ. ಫುಲ್ ನೆನಿಲಿ.
ಹಂಗೆ ಕರಿ ಕರ್ಗ ಅದು ಒಳಕ್ಕೆ ಹೋಗುತ್ತೆ. ಅದೇನು ನೆನ್ಕಣಂಗೆ ನೆನ್ಕಣಂಗೆ ಅದು ಒಳಕ್ಕೆ ಹೋಗುತ್ತೆ. ಓ
ಚಮ್ಮ.
ನೋಡಿ ಫ್ರೆಂಡ್ಸ್, ಇವಾಗ ಗಣೇಶನ್ನೆಲ್ಲ ಬಿಟ್ಟಿದ್ದು ಮುಗೀತು. ಇವಾಗ ನಾವು ಗಣೇಶನ ದೇವಸ್ಥಾನಕ್ಕೆ ಬಂದಿದ್ವಿ. ತಿರುಪಾಳ್ಯದಲ್ಲಿದೆ ಇದು. ಇಷ್ಟು ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು. ಈ ವಿಡಿಯೋ ನೋಡಿದ ವೀಕ್ಷಕರಿಗೆಲ್ಲರಿಗೂ ಆ ಗಣೇಶ ಯಾವಾಗಲೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.